Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, so just for three hundred ರುಪೀಸ್ಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So job, career, marriage, relationship ಅಥವಾ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ಸೊ ಡೆಫಿನೆಟ್ಲಿ ನಿಮ್ಮ ಒಂದು ಲೈಫ್ಗೆ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ನೀವು ನಮ್ಮನ್ನ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸ್ಗೆ reading ಸಿಗ್ತಾ ಇದೆ. ಸೊ ನೀವು ಟ್ವೆಂಟಿ ಫಿಫ್ತ್ ಏಪ್ರಿಲ್ ಆದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂದ್ರೆ, ಸೊ ಈ ಒಂದು ಪ್ಯಾಕೇಜ್ ಏನಿದೆ ತ್ರೀ ಹಂಡ್ರೆಡ್ ರುಪೀಸ್ದು ಅದು ಎಕ್ಸ್ಪೈರಿ ಆಗತ್ತೆ. So if you are really very interested, just for three hundred ರುಪೀಸ್ಗೆ unlimited ಆಗಿ ನೀವು ಪರ್ಸನಲ್ ರೀಡಿಂಗ್ ನ ತಗೊಬೋದು ಅಂಡ್ ಅನ್ಲಿಮಿಟೆಡ್ ಆಗಿ ನೀವು ಕ್ವೆಶನ್ಸ್ ನ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ, ಇಷ್ಟೊತ್ತೇ ಮಾತಾಡಬೇಕು, ಇಷ್ಟೊತ್ತೇ ನೀವು ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ವರ್ತ್ ಇರುವಂತ ಟ್ಯಾರೋ ರೀಡಿಂಗ್ ಬೇಕು ಅಂತ ಅಂದ್ರೆ you can contact us ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ Reconciliation ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ Reconciliation ವಿಡಿಯೋ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾನೆ ಇದ್ದೀರಾ, ನಮ್ಮ ಪಾರ್ಟ್ನರ್ ನಮ್ಮಿಂದ ದೂರ ಹೋಗಿದ್ದಾರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ, ಅವ್ರು ನಮಗೆ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಆ ಒಂದ್ ವ್ಯಕ್ತಿ ನಮ್ಮ ಲೈಫಲ್ಲಿ ವಾಪಸ್ ಬರ್ತಾರ, ಅಪಾಲಜಿ ಕೇಳ್ತಾರ, ಆ ಒಂದ್ ವ್ಯಕ್ತಿ ನಾವು ಅವ್ರನ್ನ ಒಂದಲ್ಲ ಒಂದು ದಿನ ಮೀಟ್ ಮಾಡ್ತೀವ, ಅದೆಲ್ಲಾನು ಕೂಡ ನಮ್ಗೆ ತಿಳಿಸ್ಕೊಡಿ ಅಂತ ತುಂಬಾ ಜನ ಕಮೆಂಟ್ ಮಾಡಿದೀರಾ. And at the same time ನಂಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಯಾರೆಲ್ಲ ಪರ್ಸನಲ್ ರೀಡಿಂಗ್ ನ ಅಫೋರ್ಡ್ ಮಾಡಕ್ಕಾಗಲ್ಲ, ಸೊ ತುಂಬಾ ಜನ ನಿಮ್ಮ ವಿಡಿಯೋಸ್ ನಮ್ಗೆ ಸ್ಫೂರ್ತಿ ಕೊಡುತ್ತೆ, ಇನ್ಸ್ಪೈರ್ ಮಾಡುತ್ತೆ. ಸೊ ನೀವು ಮಾತಾಡುವಂತ ರೀತಿ ಶೈಲಿ ಚೆನ್ನಾಗಿದೆ, ಸೊ ತುಂಬಾ ಜನ ಹೇಳಿದ್ರಿ ವಿಡಿಯೋಸ್ನ ಮಾಡಿ ನಾವು ಅಲ್ಲಿ ಆದ್ರೂ ನೋಡ್ಕೋತೀವಿ ಅಂತ. ಸೊ ಎಲ್ಲಾ ನನ್ನ ಸಬ್ಸ್ಕ್ರೈಬರ್ಸ್ ಅಂಡ್ ನನ್ನ ವ್ಯೂವರ್ಸ್ಗೆ, ನನ್ನ ಒಂದು ಯೂಟ್ಯೂಬ್ ಕಮ್ಯುನಿಟಿ ಮೆಂಬರ್ಸ್ ಅಥವಾ ಯೂಟ್ಯೂಬ್ ಫ್ಯಾಮಿಲಿ ಅಂತ ಏನಿದೆ ಅವರಿಗೋಸ್ಕರ ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದೀನಿ ಅಂತ ಹೇಳ್ತಾ, ಸೊ ನಿಮ್ಮ ಪಾರ್ಟ್ನರ್ ಯಾರೆಲ್ಲ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ Reconciliation ವಿಡಿಯೋ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ, Reconciliation ಆಗತ್ತಾ, ರಿಯೂನಿಯನ್ ಆಗತ್ತಾ, ಅವ್ರು ನಿಮ್ಮ ಹತ್ರ ಬಂದು ಅಪಾಲಜಿ ಕೇಳ್ತಾರ, ಎಲ್ಲಾ ರೀತಿಯ ಒಂದು ಅಪ್ಡೇಟ್ಸ್ ನ ಇವಾಗ ಟ್ಯಾರೋ ಮುಖಾಂತರ ತಿಳ್ಕೊಳ್ಳೋಣ. Let's begin. Okay okay So bottom of the card I have Magician. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಮೆಜಿಷಿಯನ್ ಇದೆ, ಟೂ ಆಫ್ ಸಾರ್ಡ್ಸ್ ಇದೆ, okay, and we have Empress, Knight of Wands and Temperance. ಅದ್ರ ಜೊತೆಗೆ I have Seven of Wands. Okay okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಆಚೆ ಯಾರು ಹೋಗಿದ್ದಾರೆ, ಯಾರೆಲ್ಲ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ, ಅವರೊಟ್ಟಿಗೆ Reconciliation ಆಗತ್ತಾ, ರಿಯೂನಿಯನ್ ಆಗತ್ತಾ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರಾ, and in the same time ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಅಪಾಲಜಿ ಕೇಳ್ತಾರಾ ಅಂತ ನಿಮ್ಮ ಎಲ್ಲಾ ಪ್ರಶ್ನೆಗೆ ಡೆಫಿನೆಟ್ಲಿ ಮೆಜಿಷಿಯನ್ ಇದೆ ಅಂಡ್ ಟೆಂಪರೆನ್ಸ್ ಇದೆ and in the same time I have Empress. So ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ನನಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಬರ್ತಿದೆ. And in the same time ಇದೆಲ್ಲಾನು ಕೂಡ ಮೇಜರ್ ಕಾರ್ಡ್ ಆಗಿರೋದ್ರಿಂದ ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರೆ. ಆ ಒಂದು ವ್ಯಕ್ತಿಯ ಜೊತೆಗೆ Reconciliation ಡೆಫಿನೆಟ್ಲಿ ಆಗತ್ತೆ. ಅಂಡ್ ಈ ಒಂದು ವ್ಯಕ್ತಿ ನಿಮಗೇನೆಲ್ಲ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಅದಕ್ಕೆ ಡೆಫಿನೆಟ್ಲಿ ಅವರ ಕರ್ಮನ ಅವರು ಅನುಭವಿಸಿ ರಿಗ್ರೆಟ್ನ ಪಟ್ಟು ಪಶ್ಚಾತ್ತಾಪ ಪಟ್ಟು ಆ ಒಂದು ವ್ಯಕ್ತಿ ಹೀಲ್ ಆಗಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರೆ, ರೀ ಎಂಟ್ರಿ ಕೊಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದ್ಮೇಲೆ ಡೆಫಿನೆಟ್ಲಿ ಅವ್ರು ಮಾಡಿರೋ ಎಲ್ಲಾ ತಪ್ಪುಗಳಿಗೆ ಅಂಡ್ ನಿಮ್ಗೆ ಏನೆಲ್ಲ ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ, ಮನಸ್ಸು ಪೂರ್ವಕವಾಗಿ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಅಪಾಲಜಿ ಕೇಳ್ತಾರೆ, ಸಾರಿ ಕೇಳ್ತಾರೆ. ಸೊ ಅವ್ರಿಗೆ ಇವಾಗ ಸದ್ಯಕ್ಕೆ ನಿಮ್ಮ ಫರ್ಗಿವ್ನೆಸ್ ಬೇಕಾಗಿದೆ ಅಂತ ಹೇಳ್ಬೋದು. ಸೊ ಯಾಕಂತಂದ್ರೆ ಗೈಸ್ ನೋಡಿ, ಈ ಒಂದು ವ್ಯಕ್ತಿಗೆ ಆ ಒಂದು ಸಮಯದಲ್ಲಿ ನಿಮ್ಮನ್ನ ಬಿಟ್ಟು ಹೋಗುವಾಗ ಆನೆಸ್ಟ್ಲಿ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿ ರಿಗ್ರೆಟ್ ಇರ್ಲಿಲ್ಲ. ಸೊ ಇವ್ರು ಇಲ್ದೇ ಇದ್ರೆ ಏನು, ನನ್ನ ಜೀವನ ನಾನು ತುಂಬಾ ಚೆನ್ನಾಗಿ ನಿಭಾಯಿಸ್ತೀನಿ, ಇವ್ರಿಲ್ಲ ಅಂದ್ರೂ ನನ್ನ ಲೈಫ್ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ, ಸೊ ನನ್ನ ಲೈಫ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ, ನನ್ನ ಜೀವನ ನಾನು ನೋಡ್ಕೊಂತಾ ಇದ್ದೀನಿ, ಸೊ ನನ್ನ ಲೈಫಲ್ಲಿ ಇವ್ರಿದ್ರು ಇಲ್ಲದೆ ಇದ್ರು ನನ್ಗೇನು ನಷ್ಟ ಆಗಲ್ಲ, ಲಾಭ ಆಗಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ನಿಷ್ಠೂರವಾಗಿ ನಿಮ್ಮ ಹತ್ರ ಮಾತಾಡಿ ನಡ್ಕೊಂಡು ತುಂಬಾನೇ ಬ್ಯಾಡ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಪೇನ್ ಮಾಡಿ ಹರ್ಟ್ ಮಾಡಿ ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡ ಬಿಟ್ಟು ಹೋಗಿದ್ದಾರೆ, ಬಿಟ್ಟು ಹೋಗಿದ್ರು. ಸೊ ಇವಾಗ ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ಮತ್ತೆ ರೀ ಎಂಟ್ರಿ ಕೊಡ್ಬೇಕು ಅಂತ ಏನಕ್ಕೆ ಯೋಚನೆ ಮಾಡ್ತಿದ್ರ ಅಂದ್ರೆ, ಅವರಿಗೆ ಗೊತ್ತಾಗಿದೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬೇರೆಯವರ ವ್ಯಕ್ತಿ ವ್ಯಕ್ತಿಯಿಂದ ಬೇರೆ ವ್ಯಕ್ತಿಯಿಂದ ನಿಮ್ಮ ಪ್ರೀತಿ ಆಗ್ಲಿ, ನಿಮ್ಮ ಸಂಬಂಧ ಆಗ್ಲಿ, ನೀವು ಅವ್ರ ಜೊತೆಗೆ ಏನಿದ್ರಿ ಅದೆಲ್ಲಾನು ಕೂಡ ರಿಪ್ಲೇಸ್ ಮಾಡಕ್ಕಾಗಲ್ಲ. You are irreplaceable ಅನ್ನೋದು ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಗೊತ್ತಾಗಿದೆ. ನಿಮ್ಮ ಒಂದು ವರ್ತ್ ಏನಿದೆ, ನಿಮ್ಮ ಬೆಲೆ ಏನಿದೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಮುಂಚೆ ಗೊತ್ತಿರ್ಲಿಲ್ಲ. ಬಟ್ ಇವಾಗ ನಿಮ್ಮಿಂದ ದೂರ ಆದ್ಮೇಲೆ, ಸಪರೇಷನ್ ಆದ್ಮೇಲೆ, ಬ್ರೇಕಪ್ ಆದ್ಮೇಲೆ, ನಿಮ್ಮಿಂದ ದೂರ ಉಳಿದ ಮೇಲೆ ಡೇ ಬೈ ಡೇ ನಿಮ್ಮ ವಿಚಾರವಾಗಿ ಅವ್ರಿಗೆ ರಿಯಲೈಸ್ ಆಗ್ತಾ ಬರ್ತಾ ಇದೆ ನಿಮ್ಮ ಬೆಲೆ ಏನು, ನಿಮ್ಮ ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ಅಂಡ್ ನಿಮ್ಮ ವರ್ತ್ ಏನು, ನಿಮ್ಮ ವ್ಯಕ್ತಿತ್ವ ಏನು, ನೀವು ಅವರ ಲೈಫಲ್ಲಿ ಎಷ್ಟು ಪ್ರಾಮುಖ್ಯತೆನ ಹೊಂದಿದ್ರಿ, ಅಂಡ್ ನೀವು ಅವ್ರಿಗೆ ಎಷ್ಟು ಪ್ರಿಫರೆನ್ಸ್ ಕೊಡ್ತಾ ಇದ್ರಿ, ಎಷ್ಟು ಅವ್ರನ್ನ ನೀವು ಪ್ರೀತಿ ಮಾಡ್ತಾ ಇದ್ರಿ, ಲವ್ ಮಾಡ್ತಾ ಇದ್ರಿ, ಕೇರ್ ಮಾಡ್ತಾ ಇದ್ರಿ, ಎಷ್ಟೆಲ್ಲ ನೀವು ಬ್ಯುಸಿ ಇದ್ರು ಕೂಡ ಈ ಒಂದು ವ್ಯಕ್ತಿಗೋಸ್ಕರ ಏನಾದ್ರೂ ಕೇಳ್ತಿದಾರೆ ಅಂದ್ರೆ ಅದನ್ನ ಕೇಳಕ್ಕಿಂತ ಮುಂಚೆನೆ ನೀವು ಕೊಟ್ಬಿಡ್ತಾ ಇದ್ರಿ. ಸೊ ಇದೆಲ್ಲಾನು ಕೂಡ ಡೆಫಿನೆಟ್ಲಿ ನೀವು ನಿಮ್ಮ ಪಾರ್ಟ್ನರ್ಗೆ ಕೊಟ್ಟಿದ್ದೀರಾ, ಮಾಡಿದ್ದೀರಾ. ಸೊ ಇದೆಲ್ಲದಕ್ಕೂ ಈ ಒಂದು ವ್ಯಕ್ತಿಗೆ ತುಂಬಾನೇ ನೆನಪಾಗ್ತಾ ಇದೆ. ಸೊ ನಿಮ್ಮ ಜೊತೆಗೆ ಕಳೆದಿರುವಂತ ಎಲ್ಲಾ ಕ್ಷಣಗಳಾಗಿರ್ಬೋದು, ಮೆಮೊರೀಸ್ ಆಗಿರ್ಬೋದು, ಸೊ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಅದು ರಿಕಲೆಕ್ಟ್ ಆಗ್ತಾ ಇದೆ. ರಿಮೆಂಬರ್ ಮಾಡ್ಕೊಂಡಾಗೆಲ್ಲಾನು ಕೂಡ this person is actually missing you so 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 badly ಅಂತ ನಾನು ಹೇಳ್ತೀನಿ. ಸೊ because temperance ಇದೆ, ಈ ಒಂದು ವ್ಯಕ್ತಿ ಹೀಲ್ ಆಗ್ತಿದ್ದಾರೆ. ಅವರ ಲೈಫ್ ಅಲ್ಲಿ ಒಳ್ಳೇದ್ ಯಾವ್ದು, ಕೆಟ್ಟದ್ ಯಾವ್ದು, ರಿಯಲ್ ವ್ಯಕ್ತಿಗಳು ಯಾರು, ಫೇಕ್ ವ್ಯಕ್ತಿಗಳ ಯಾರು, ಅಂಡ್ ನಿಜವಾದ ಪ್ರೀತಿ ಅಂದ್ರೆ ಹೇಗಿರುತ್ತೆ, ಟ್ರೂ ಲವ್ ಅಂದ್ರೆ ಹೇಗಿರುತ್ತೆ, ಅಥವಾ ಫೇಕ್ ಲವ್ ಅಂದ್ರೆ ಹೇಗಿರುತ್ತೆ, ಅದೆಲ್ಲಾನು ಕೂಡ ದೇವರು ಇವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡಿಸೋದಿಕ್ಕೆ ಅಂತಾನೆ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮಿಂದ ದೂರ ಹೋಗಿದ್ರು. ಬಟ್ ಇವಾಗ ಆ ಒಂದು ವ್ಯಕ್ತಿ ಲೆಸನ್ ಕಲ್ತಿದ್ದಾರೆ, ಪಾಠವನ್ನ ಕಲ್ತಿದ್ದಾರೆ. ಅವರ ಲೈಫಲ್ಲಿ ಅವ್ರು ಮಾಡಿರುವಂತ ಎಲ್ಲಾ ಮಿಸ್ಟೇಕ್ಸ್, ಅವ್ರು ತಗೊಂಡಿರುವಂತ ಎಲ್ಲಾ ರಾಂಗ್ ಡೆಸಿಷನ್ಸ್ಗೆ ಡೆಫಿನೆಟ್ಲಿ ಅವರು ದಂಡ ಪೇ ಮಾಡ್ತಿದ್ದಾರೆ, ಕರ್ಮಗೆ ಅವರು ಪೇ ಮಾಡ್ತಿದ್ದಾರೆ. So definitely this person is in a suffer ಅಂತ ನಾನು ಹೇಳ್ತೀನಿ. ತುಂಬಾ ಸ್ಟ್ರಗಲ್ ಅನುಭವಿಸ್ತಿದ್ದಾರೆ, ಕಷ್ಟ ನೋಡ್ತಿದ್ದಾರೆ. ಸೊ ಎಷ್ಟು ಮಟ್ಟಿಗೆ ಕಷ್ಟ ನೋಡ್ತಿದ್ದಾರೆ ಅಂದ್ರೆ ಟೂ ಆಫ್ ಸಾರ್ಟ್ಸ್ ಎನರ್ಜಿಯಲ್ಲಿದ್ದಾರೆ. ಇವ್ರು ಯಾವುದೇ ಒಂದು ಸಮಯದಲ್ಲೂ ಕೂಡ ಏನೇ ಒಂದು ರೈಟ್ ಡಿಸಿಷನ್ ತಗೊಳಕ್ ಆಗ್ತಿಲ್ಲ. ಅಂಡ್ ಅವರ ಲೈಫ್ ಅಲ್ಲಿ ಯಾವ್ದು ಕೂಡ ಒಳ್ಳೇದ್ ಮಾಡೋದಿಕ್ ಆಗ್ತಿಲ್ಲ, ಒಳ್ಳೇದನ್ನ ಅವರು ನೋಡೋದಿಕ್ ಆಗ್ತಿಲ್ಲ. Because of their own karma this person is someone ಕಟ್ಟಾಕ್ಬಿಟ್ಟಿದೆ, ಪರಿಸ್ಥಿತಿ ಕಟ್ಟಾಕ್ಬಿಟ್ಟಿದೆ, ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಸೊ ಈ ಒಂದ್ ವ್ಯಕ್ತಿ ಗೊತ್ತಿಲ್ಲ ನಾನು ಮುಂದೆ ಯಾವ ತರ ಸ್ಟೆಪ್ ತಗೊಬೇಕು, ನನ್ನ ಜೀವನನ ಹೇಗ್ ನೋಡ್ಕೊಬೇಕು, ಈ ಒಂದ್ ವ್ಯಕ್ತಿಗೆ ಏನು ಗೊತ್ತಾಗ್ತಿಲ್ಲ. This person is just blank and confuse at the time. And definitely ಒಂದ್ ವ್ಯಕ್ತಿ ದಾರಿ ಹುಡುಕ್ತಿದ್ದಾರೆ. ಸೊ ಇದನ್ನೆಲ್ಲ ಹೇಗೆ ಮತ್ತೆ ನಾನು ಸರಿಪಡಿಸ್ಕೊಳ್ಳೋದು, ನನ್ನ ಜೀವನನ ಮುಂದೆ ಹೇಗೆ ನಾನು ರೂಪಿಸ್ಕೊಳ್ಳೋದು, ಅಂಡ್ ಈ ಒಂದು ವ್ಯಕ್ತಿ ಲೈಫ್ಗೆ ಮತ್ತೆ ವಾಪಸ್ ಹೇಗೆ ಹೋಗೋದು, ಇವ್ರನ್ನ ನಾನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು. ಮೇ ಬಿ ಒಂದ್ ವ್ಯಕ್ತಿ ನಿಮ್ಮ ನಂಬರ್ ಆಗಿರ್ಬೋದು ಎಲ್ಲಾನು ಕೂಡ ಬ್ಲಾಕ್ ಮಾಡಿದ್ದಾರೆ. ಅಂಡ್ ಈ ಒಂದ್ ವ್ಯಕ್ತಿ ನಿಮ್ಮಿಂದ ತುಂಬಾ ದೂರ ಬಂದ್ಬಿಟ್ಟಿದ್ದಾರೆ. And in the same time ನೀವು ಇವಾಗ ಅವ್ರನ್ನ ಎಂಟರ್ಟೈನ್ ಮಾಡ್ತಿರೋ ಇಲ್ವೋ ಅನ್ನೋದು ಡೌಟ್ ಇದೆ. ಅಂಡ್ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ, ರಿಜೆಕ್ಟ್ ಮಾಡ್ತೀರಾ ಅನ್ನೋ ಎಲ್ಲಾ ಕನ್ಫ್ಯೂಷನ್ ಅಲ್ಲಿ this person is having a lot of feelings running in their head ಅಂತ ಹೇಳ್ಬೋದು. ಸೊ ತುಂಬಾ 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 ಯಾವ ತರ ಇದೆ ಅಂದ್ರೆ ತುಂಬಾನೇ ಕನ್ಫ್ಯೂಷನ್, ಬ್ಲಾಂಕ್. ಇವಾಗ ಯಾವ್ದೇ ರೀತಿ ಡಿಸಿಷನ್ ತಗೊಳ್ಳೋಂತ ಪ್ರಯತ್ನ ನಿಮ್ಮ ವ್ಯಕ್ತಿ ಮಾಡಕ್ ಆಗಲ್ಲ, because ಅವರ ಲೈಫಲ್ಲಿ ತುಂಬಾನೇ ಸ್ಟಕ್ ಎನರ್ಜಿಯಲ್ಲಿ ಇದ್ದಾರೆ, ತುಂಬಾನೇ ಬ್ಲಾಕೇಜಸ್ ಇದೆ, ನೆಗೆಟಿವಿಟಿ ಇದೆ. ಸೊ ಈ ಒಂದು ವ್ಯಕ್ತಿಗೆ ಹೋರಾಟ ಮಾಡ್ತಿದ್ದಾರೆ. Every time this person is hustling, like ಏನೋ ತುಂಬಾ ಕಷ್ಟಪಟ್ಟು ಹಸಲ್ ಮಾಡ್ತಿದ್ದಾರೆ. And in the same time ಅವ್ರ ಅವ್ರ ಲೈಫಲ್ಲಿ ಎಷ್ಟೇ ಕಷ್ಟಪಟ್ಟು ವರ್ಕ್ ಹಾರ್ಡ್ ಮಾಡಿದ್ರು ಕೂಡ ಅವ್ರು ಯಾವುದೇ ಒಂದು ಕೆಲಸ ಆಗಿರ್ಲಿ ಯಾವ್ದು ಕೂಡ ನೆಟ್ಟಗೆ ನಡೀತಾ ಇಲ್ಲ. ಸೊ ಇದೆಲ್ಲಾನು ನೋಡಿದಾಗ ಈ ಒಂದ್ ವ್ಯಕ್ತಿಗೆ ಅನ್ಸುತ್ತೆ, ನಾನು ಈ ಒಂದ್ ವ್ಯಕ್ತಿಗೆ ತುಂಬಾನೇ ಅಯ್ಯೋ ಅನ್ಸಿದೀನಿ, ತುಂಬಾನೇ ಒಂದ್ ವ್ಯಕ್ತಿಗೆ ಅವ್ರು ಮಾಡಿರೋ ತಪ್ಪುಗಳೆಲ್ಲಾನು ನೀನ್ ತಪ್ಪು ಮಾಡಿದ್ಯಾ ಅಂತೆಲ್ಲ ಬಿಂಬಿಸಿದೀನಿ ಅಂಡ್ ತುಂಬಾನೇ ಕಣ್ಣೀರ್ ಹಾಕ್ಸಿದೀನಿ. ಈ ಒಂದು ವ್ಯಕ್ತಿಯ ಕಣ್ಣೀರಿನ ಶಾಪನೇ ನನ್ನ ಲೈಫಲ್ಲಿ ಇವತ್ತೆಲ್ಲ ನನ್ನ ಲೈಫಲ್ಲಿ ಇರೋದೆಲ್ಲ ಬರ್ಡನ್, ನಾನ್ ಮಾಡಿರೋ ಕರ್ಮ ಅದು. ಸೊ ಇವಾಗ ನಾನು ಮಾಡಿರೋ ಕರ್ಮಕ್ಕೆ ನಾನು ಪ ಕರ್ಮನ ನಾನು ಪೇ ಮಾಡ್ಬೇಕು. ಸೊ ಇವಾಗ ಇದೆಲ್ಲ ಯೋಚನೆ ಮಾಡ್ತಿದ್ದಾರೆ. ಅಂಡ್ ಒಂದು ವ್ಯಕ್ತಿಗೆ ಗೊತ್ತಿಲ್ಲ ಸೊ ಮುಂದೆ ಅವ್ರ ಲೈಫ್ ಹೇಗಾಗತ್ತೆ, ನೀವು ಅಕ್ಸೆಪ್ಟ್ ಮಾಡ್ತೀರಾ ಇಲ್ವಾ, ಅಂಡ್ ಈ ಒಂದು ವ್ಯಕ್ತಿನ ನೀವು ಎಂಟರ್ಟೈನ್ ಮಾಡ್ತೀರಾ ಅಥವಾ ಅಟ್ಲೀಸ್ಟ್ ಅವ್ರಿಗೆ ನೀವು ಮಾತಾಡಕ್ ಅವಕಾಶ ಕೊಡ್ತೀರೋ ಇಲ್ವೋ ಅನ್ನೋದೆಲ್ಲಾನು ತುಂಬಾನೇ ಡೌಟ್ಸ್ ಇದೆ. ಆಕ್ಚುಲಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಮುಂದೆ ಬಂದು ನಿಮ್ಮ ಹತ್ರ ಮಾತಾಡೋದಕ್ಕಾಗ್ಲಿ ಫೇಸ್ ಮಾಡೋದಕ್ಕಾಗ್ಲಿ ಅಷ್ಟೆಲ್ಲ ಕರೇಜ್ ಎಲ್ಲ ಇಲ್ಲ. Because this person believe that ನೀವು ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ, ಇಂಡಿಪೆಂಡೆಂಟ್ ಆಗಿದ್ದೀರಾ, ನಿಮ್ಮನ್ನ ಇವಾಗ ಯಾವುದೇ ಕಾರಣಕ್ಕೂ ಮ್ಯಾನ್ಪುಲೇಟ್ ಮಾಡೋಕ್ಕಾಗಲ್ಲ. ಅಂಡ್ ನಿಮ್ಮ ಲೈಫಲ್ಲಿ ನಿಮಗೆ ಕ್ಲಾರಿಟಿ ಬಂದಿದೆ, ಯಾರ ಜೊತೆಗೆ ನಾನು ಇರಬೇಕು, ಯಾರನ್ನ ಕಟ್ ಆಫ್ ಮಾಡಬೇಕು, ಎಲ್ಲಾನು ನಿಮ್ಗೆ ಕ್ಲಾರಿಟಿ ಬಂದಿದೆ. ಈ ಒಂದು ವ್ಯಕ್ತಿ ಗೊತ್ತಿದೆ ನೀವು ಮೊದ್ಲಿನ ತರ ಇಲ್ಲ, ನೀವು ನಿಮ್ಮ ನೀವು ವರ್ಷನ್ ಚೇಂಜ್ ಮಾಡ್ಕೊಂಡಿದ್ದೀರಾ. ವರ್ಷನ್ ಚೇಂಜ್ ಮಾಡ್ಕೊಂಡ್ರೆ ನಿಮ್ಮ ಲೈಫಲ್ಲಿ ಬಂದಿರುವಂತ ಎಲ್ಲಾ ಪಾಠವನ್ನ ಕಲ್ತು ಮುಂದೆ ಹೋಗಿದ್ದೀರಾ. ಅಂಡ್ ಇವಾಗ ನೋಡ ನೋಡಿದಾಗ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಕಂಪೇರ್ ಮಾಡಿ ನೋಡಿದಾಗ ನಿಮ್ಮ ಲೈಫ್ ತುಂಬಾನೇ ಬೆಟರ್ ಇದೆ ಅವ್ರ ಲೈಫ್ ನ ಕಂಪೇರ್ ಮಾಡೋದಕ್ಕೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಂಪೇರ್ ಮಾಡಕ್ ಆಗಲ್ಲ ಬೇರೆಯವ್ರ ಜೊತೆಗೆ, ಅಂಡ್ ಅವ್ರ ಲೈಫ್ ನ ನಿಮ್ಮ ಜೊತೆಗೆ ನಿಮ್ಮ ಲೈಫ್ ನ ಕಂಪೇರ್ ಮಾಡಿ ನೋಡಿದಾಗ ನನಗಿಂತ ತುಂಬಾ ಚೆನ್ನಾಗಿ ಅವ್ರ ಲೈಫ್ ಬದುಕ್ತಾ ಇದ್ದಾರೆ, ಇವಾಗ ಇಂಥ ವ್ಯಕ್ತಿ ನನ್ನ ಅಕ್ಸೆಪ್ಟ್ ಮಾಡ್ತಾರ, ಇವ್ರು ನನ್ನ ಜೊತೆಗೆ ಮಾತಾಡ್ತಾರ, ಇದೆಲ್ಲಾನು ತಲೆನಲ್ಲಿ ಹೊಡೆದಾಗ ತುಂಬಾ ಸತಿ ಒಂದ್ ವ್ಯಕ್ತಿಗೆ ಅನ್ಸುತ್ತೆ, ನನ್ನ ನಾನ್ ತಗೊಂಡಂತ ಒಂದು ರಾಂಗ್ ಟೈಮ್ ರಾಂಗ್ ಡೆಸಿಷನ್, ಇದನ್ನ ನಾನು ಅಕ್ಸೆಪ್ಟ್ ಮಾಡ್ಲೇಬೇಕು. ನನ್ನ ಒಂದು ದಡ್ಡನ್ತನದಿಂದ, ನನ್ನ ಒಂದು ಫುಲಿಶ್ನೆಸ್ ಇಂದ ಇವತ್ತು ಒಂದು ಒಳ್ಳೆ ವ್ಯಕ್ತಿನ ನಾನು ಕಳ್ಕೊಂಡು ಇವಾಗ ಪಶ್ಚಾತ್ತಾಪ ಪಟ್ರೆ ಏನೂ ಲಾಭ ಇಲ್ಲ. ಇದೆಲ್ಲ ಯೋಚನೆ ಮಾಡ್ಕೊಂಡು this person feel very much sad ಅಂತ ಹೇಳ್ತೀನಿ. ಸೊ ತುಂಬಾನೇ ಬೇಜಾರಲ್ಲಿದ್ದಾರೆ. This person can not be like you know ಮುಂದೆ ಹೋಗಕ್ ಆಗ್ತಿಲ್ಲ, ಸ್ಟಕ್ ಎನರ್ಜಿಯಲ್ಲಿದ್ದಾರೆ. ನೀವು ಮುಂದೆ ಹೋಗ್ತಾ ಇದ್ರಿ ಲೈಫಲ್ಲಿ, ಬಟ್ ಈ ಒಂದು ವ್ಯಕ್ತಿ ಎಲ್ಲಿದಾರೋ ಅಲ್ಲೇ ಇದ್ದಾರೆ, ಏನು ಕೂಡ ಮುಂದೆ ಮಾಡಕ್ ಆಗ್ತಾ ಇಲ್ಲ. ಸೊ ಫೈನಾನ್ಷಿಯಲಿ ಲಾಸ್ ಆಗ್ತಿರ್ಬೋದು, ಫ್ಯಾಮಿಲಿ ಇಶ್ಯೂಸ್ ನಡೀತಿರ್ಬೋದು, ಅಥವಾ ಈ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಬದುಕ್ತ ಬದುಕಕ್ಕೆ ಇಷ್ಟ ಇಲ್ಲ. So this person is hating their life and they are hating themself because ಅವರು ತಗೊಂಡಿರುವಂತಹ ಎಲ್ಲಾ ತಪ್ಪು ನಿರ್ಧಾರಗಳಿಗೆ ಇವತ್ತು ಅವರು ಪಶ್ಚಾತ್ತಾಪ ಪಡ್ಲೇಬೇಕು. ಸೊ ನಿಮ್ದೇನು ತಪ್ಪಿಲ್ಲ ಅಲ್ಲಿ, ನೀವು ಆಕ್ಚುಲಿ ನೀವೆಲ್ಲ ನಿಮ್ಮ ವ್ಯಕ್ತಿಗೆಲ್ಲ ಕೊಟ್ಟಿದ್ದೀರಾ, ಅವ್ರಿಗೆ ಟೈಮ್ ಇದ್ದಾಗ ನೀವು ಟೈಮ್ ಕೊಟ್ಟಿದ್ದೀರಾ ಅಂಡ್ ಅವ್ರಿಗೆ ನೀವೆಲ್ಲಾನು ಸ್ಯಾಕ್ರಿಫೈಸ್ ಮಾಡಿದ್ದೀರಾ, mentally, physically, emotionally you gave everything to this person. But in back ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಏನೂ ಸಿಕ್ಕಿಲ್ಲ. ಸೊ ಇದೆಲ್ಲಾನು ನೋಡಿದಾಗ ನನ್ನ ಈ ಒಂದು ವ್ಯಕ್ತಿಗೆ ನಾನು ಇವಾಗ ಬಯಸ್ತಾ ಇದ್ದೀನಿ ಅಂದ್ರೆ ಈ ಒಂದು ವ್ಯಕ್ತಿಗೆ ಈ ಒಂದು ವ್ಯಕ್ತಿಗೆ ನಾನು ಇನ್ ರಿಟರ್ನ್ ಏನ್ ಕೊಟ್ಟಿದ್ದೀನಿ, ಇವರೇ ಇವ್ರ ಹತ್ರನೇ ಎಲ್ಲ ಈಸ್ಕೊಂಡಿದ್ದೀನಿ, ಇನ್ ರಿಟರ್ನ್ ನಾನು ಏನು ಕೂಡ ಕೊಟ್ಟಿಲ್ಲ. ಇವ್ರಿಗೆ ನಾನು ಕೊಟ್ಟಿರೋದು ಇವ್ರು ನನ್ ಪ್ರೀತಿ ಕೊಟ್ರು, ಬಟ್ ಈ ಒಂದು ವ್ಯಕ್ತಿಗೆ ಇನ್ ರಿಟರ್ನ್ ನಾನು ಪ್ರೀತಿ ಕೂಡ ಕೊಟ್ಟಿಲ್ಲ, ನಾನು ನಾನು ಮೋಸ ಮಾಡಿದೆ, ಚೀಟಿಂಗ್ ಮಾಡಿದೆ. ಸೊ ಇದೆಲ್ಲಾನು ರಿಗ್ರೆಟ್ನೆಸ್ ಆಕ್ಚುಲಿ ಕಾಡ್ತಾ ಇದೆ. ಸೊ ನೀವು ಅನ್ಕೊಬೋದು ಏನಕ್ಕೆ ಇಷ್ಟು ದಿನ ಆದ್ರೂ ಈ ಒಂದು ವ್ಯಕ್ತಿ ಅವ್ರಿಗೆ ಅನ್ಸೋದೇ ಇಲ್ವಾ ನಾನು ತಪ್ಪು ಮಾಡಿದೀನಿ ಅಂತ, ನಾವು ಮೋಸ ಮಾಡಿದೀವಿ ಅಂತ ಇವ್ರಿಗೆ ಅನ್ಸೋದೇ ಇಲ್ವಾ? ಇನ್ನು ಯಾಕೋ ಅವ್ರು ನಮ್ಮ ಹತ್ರ ಬಂದ್ ಮಾತಾಡ್ತಾ ಇಲ್ಲ, ಅಟ್ಲೀಸ್ಟ್ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಕಾಡ್ತಾ ಇದೆ. ಸೊ ರಿಗ್ರೆಟ್ ಇದೆ, ಜಲ ಅಂದ್ರೆ ಲೈಕ್ ಅವ್ರಿಗೆ ಅನ್ಸ್ತಾ ಇದೆ, ನಾನ್ ತಗೊಂಡಿರೋಂತ ತಪ್ಪು ನಿರ್ಧಾರ ಇವತ್ತು ನಾನು ಎಷ್ಟು ದೂರ ಕರ್ಕೊಂಡ್ ಬಂದಿದೆ, ಇವಾಗ ನಾನು ಆ ಒಂದು ಮುಖ ಇಟ್ಕೊಂಡು ಹೇಗ್ ನಾನು ಅವ್ರನ್ನ ಫೇಸ್ ಮಾಡ್ಲಿ, ಹೇಗ್ ಮಾತಾಡ್ಲಿ, ನೀವು ಹೇಗಿದ್ದೀರಾ ಅಂತ ಹೇಗ್ ಕೇಳಲಿ ನಾನು, ಇದೆಲ್ಲ ಯೋಚನೆ ಮಾಡಿದಾಗ this person feel ನರ್ಕ ನೋಡ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಅವ್ರಾಗ ಅವರೇ ಎಲ್ಲ ಅಸಂಪ್ಷನ್ ಮಾಡ್ಕೊಂಡು, ಅವ್ರಾಗ ಅವರೇ ನಿಮ್ ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು, ನೀವು ಅದನ್ನ ತುಂಬಾ ಸತಿ ಪ್ರೂವ್ ಮಾಡಕ್ಕೂ ನೋಡಿದೀರಾ, ನೀವ್ ತಪ್ಪು ತಿಳ್ಕೊಂಡಿದ್ರ, ಇದ್ರಿಂದ ನೀವು ಆಚೆಗೆ ಬನ್ನಿ ಅಂತ ತುಂಬಾ ಸತಿ ನೀವು ಅವ್ರಿಗೆ ಹೇಳಿದೀರಾ. ನೀವು ಬ್ರೇಕಪ್ ಆದ್ಮೇಲೂ ಕೂಡ, ಸಪ್ರೇಟ್ ಆದ್ಮೇಲೂ ಕೂಡ you have done your work, ಆ ಎಫರ್ಟ್ಸ್ ಹಾಕಿದ್ರ, ಅವ್ರನ್ನ ಅರ್ಥ ಮಾಡ್ಸಕ್ ಪ್ರಯತ್ನ ಪಟ್ರಿ. ಇದ್ ಯಾವ್ದಕ್ಕೂ ನೀವ್ ಒಂದ್ ವ್ಯಕ್ತಿ ಜಗದೇ ಇರೋರು ಇವತ್ತು ಬಂದು ನಾನ್ ನಿನ್ನ ಮಾತಾಡ್ತೀನಿ ಅಂದ್ರೆ ನೀವ್ ಮಾತಾಡೋದಕ್ಕೆ ನೀವ್ಗೇನ್ ಹುಚ್ಚಿಡ್ದಿದ್ಯಾ, ಇದೆಲ್ಲ ಅವ್ರಿಗೆ ಅನ್ಸ್ತಾ ಇದೆ. ಸೊ ನಿಮ್ಮ partner feel very disappointment disappointed at this moment. In the same time this person feel very emotional. So ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾ ಎಮೋಷನಲ್ ಆಗ್ತಿದ್ದಾರೆ. ಸೊ ಅವ್ರ ಅವರು ಮೊದ್ಲಿನ ತರ ಇಲ್ಲ. ಸೊ ಆಕ್ಚುಲಿ ಬದಲಾಗಿದ್ದಾರೆ ಕರ್ಮದಿಂದ. ಸೊ ರಿಗ್ರೆಟ್ನೆಸ್, ಅದೇ ಹೇಳ್ತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ನಿಮ್ಮ ಪಾರ್ಟ್ನರ್ಗೆ ಇವಾಗ ಅವ್ರ ಲೈಫಲ್ಲಿ ಕೆಟ್ಟ ಕೆಟ್ಟದಾಗಿದೆ, ಅವ್ರ ಲೈಫಲ್ಲಿ ಏನು ಕೆಟ್ಟದಾಯ್ತು, ಏನ್ ಮಾಡಿದೀನಿ ಅಂತ ಅವ್ರು ಯೋಚನೆ ಮಾಡಿದಾಗ ನಿಮ್ಮ ವಿಚಾರದಲ್ಲಿ ತಪ್ಪು ಮಾಡಿದ್ದಕ್ಕೆ, ನಿಮ್ಮ ಒಂದು ಕಣ್ಣೀರಿಗೆ ಇವತ್ತು ಅವರು ಅದೆಲ್ಲದಕ್ಕೂ ಬಡ್ಡಿ ಸಮೇತ ದೇವರಿಗೆ ಪೇ ಮಾಡ್ತಿದ್ದಾರೆ. So this is what their life is. But ಇವ್ರ ಲೈಫ್ ಏನ್ ಅಷ್ಟು ಈಸಿ ಏನಿಲ್ಲ. ಲೈಫ್ ನ ಲೀಡ್ ಮಾಡೋದು ತುಂಬಾ ಕಡೆ ಪ್ರಾಬ್ಲಮ್ಸ್ ಇದೆ, ಇಶ್ಯೂಸ್ ಇದೆ. ಒಂದು ಕಡೆ ಪ್ರಾಬ್ಲಮ್ಸ್ ನ ಫಿಕ್ಸ್ ಮಾಡೋಷ್ಟ್ರಲ್ಲಿ ಇನ್ನೊಂದ್ ಕಡೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರುತ್ತೆ. ಸೊ ಇದು ಸರಿ ಹೋಗುತ್ತೆ ಅನ್ನೋಷ್ಟ್ರಲ್ಲಿ ಇನ್ನೊಂದ್ ಯಾವ್ದಾವ್ದೋ ಇವ್ರ ಲೈಫಲ್ಲಿ ಬರ್ತಾ ಇದೆ. So this is what their life. But ಅನ್ಕೊಂತಿರ್ಬೋದು, ಈ ಒಂದ್ ವ್ಯಕ್ತಿ ಯಾಕೆ ನನ್ ಜೊತೆಗೆ ಮಾತಾಡ್ತಿಲ್ಲ ಅಂತ. ಅವ್ರು ಮಾತಾಡಕ್ಕೆ ನಿಮ್ಮ ಹತ್ರ ಬಂದು ಧೈರ್ಯನೇ ಇಲ್ಲ, because ಅವ್ರು ತಪ್ಪು ಮಾಡಿದ್ದಕ್ಕೇನೆ ಅವರು ನಿಮ್ಮಿಂದ ದೂರ ಉಳಿದಿದ್ದಾರೆ. ಸೊ ಅವ್ರು ತಪ್ಪೇ ಮಾಡಿರ್ಲಿಲ್ಲ ಅಂದ್ರೆ they would have come come but they are not worth to be with you ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ, ಸೊ Reconciliation ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್ ಆಗತ್ತೆ. ಸೊ ವೆಯ್ಟ್ ಮಾಡಿ, in the near future after two years three years ಈ ಎನರ್ಜೀಸ್ ಇದೆ. ಈ ಒಂದು ವ್ಯಕ್ತಿ ಜೊತೆಗೆ Reconciliation ಆಗ್ತೀರಾ, ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಹತ್ರ ಒಂದು ಅಪಾಲಜಿ ಕೇಳ್ತಾರೆ ಅಂತ ಹೇಳ್ತೀನಿ. ಸ್ಲೋ ಎನರ್ಜೀಸ್ ಇದೆ ಗೈಸ್. ಸೊ ಯಾವ್ದೇ ಕಾರಣಕ್ಕೂ ಒನ್ ಟೂ ತ್ರೀ ಮಂತ್ಸ್ ಅಲ್ಲಿ ಬಂದ್ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ. It is a long back story. So again ನಿಮ್ ಲೈಫಲ್ಲಿ ಮತ್ತೆ ರಿಕನೆಕ್ಟ್ ಆಗ್ತಾರೆ, ವೆಯ್ಟ್ ಮಾಡಿ. ಸೊ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ರೆ definitely you can move on. So forgive ಮಾಡಿ, ಮೂವ್ ಆನ್ ಆಗಿ, ನಿಮ್ಮ ಒಂದು ದೊಡ್ಡತನದಿಂದ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ, ಸೊ ಎಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, if you are really very interested, you can contact us. Just for three hundred ರುಪೀಸ್ಗೆ reading ಸಿಗ್ತಾ ಇದೆ. ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, thank you so much.